ಹುಡುಗಿ ನಿನ್ನ ಗೊಂಗಿನ್ಯಾಗ, ಹುಡುಗಿ ನಿನ್ನ ಗೊಂಗಿನ್ಯಾಗ ಹುಡುಗಿ ನಿನ್ನ ಗೊಂಗಿನ್ಯಾಗ, ಹುಡುಗಿ ನಿನ್ನ ಗೊಂಗಿನ್ಯಾಗ
ನನಗೆ ಗೊತ್ತಿತ್ರಿ ನಂದು ಹಾದು ನೋಡ್ಲಿಕ್ಕತ್ರಿ. ನಂದು ಏನು ಮಾಡ್ತೀರಿ, ಮಕ್ಕಳು ಅಳು ಒಯ್ಲಿಕ್ಕಿದ್ರು. ಆ ಕಡೆ ಕಮಿಷನ್ ಸಿಗ್ತದ, ಇಲ್ಲಿ ಏನೂ ಸಿಗಲ್ಲ ನಮ್ಗೆ. ಅದಕ್ಕಾಗಿ ಇಟ್ಟು ಲೇಟ್ ಆಯಿತು. ಅದ್ರಾಗ ಪೇಟಿ ಮಾಸ್ತರ್ ಒಂದು ಹಿಂಗೆ ಮಾಡಿಟ್ಟ, ಏನು ಮಾಡೋದು ನೋಡಿ. ಈ ಪೊಲೀಸ್ ದಂಧೆ ಅಂದ್ರೆ ಎಲ್ಲ ಕಿತ್ ಬೇಕ ನೋಡಪ್ಪ. ಥೋ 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 ಥೋ, ನಿದ್ದೆ ಇಲ್ಲ, ಊಟ ಇಲ್ಲ, ಕೂಳಿಲ್ಲ, ನೀರಿಲ್ಲ, ಏನೂ ಇಲ್ಲ ನೋಡಿ. ಏನು ಹಣಿ ಬರ ಅಣ್ಣತಂಬ್ರ್ಯಾ, ನೀವು ಒಂದು ಮಾತು ಹೇಳ್ತೀನಿ, ಯಾವ ಆಶಾ ಪಟ್ಟಿದನ ಪೊಲೀಸ್ ಆಗೋದು ಅವರಿಗೆ ಒಂದು ಮಾತು ಹೇಳ್ತೀನಿ ಕೇಳಪ್ಪ, ಕಿವಿ ಕೊಟ್ಟು ಕೇಳಪ್ಪ. ಹ್ಞೂ ಹೇಳ, ಏಯ್ ನೋಡಪ್ಪ, ಮೊನ್ನೆ ಬುಲೆಟ್ ಗಾಡಿ ಮೇಲೆ ರೋಡ್ ಮೇಲೆ ನಾನು ನಿಂತಿದ್ದ. ನಿಂದ್ರಾನ ಬುಲೆಟ್ ಗಾಡಿ ಮೇಲೆ ಹೆಲ್ಮೆಟ್ ಹಾಕು ಬಂದ ಮುಂದೆ, ಆದ್ರೆ ಒಂದು ಒಂದು ಸ್ಟೆಪ್ನಿ ಕೂತಿದ್ರಿ ಬಾಬಾ, ಭಾಳ ಚಂದ ಇದ್ರಿ. ಹೋತ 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 ನಾ ಬುಲೆಟ್ ಗಾಡಿದ ಮನುಷ್ಯ ನೋಡಿಲ್ರಿ, ಹಿಂದಿ ಸ್ಟೆಪ್ನಿ ನೋಡಿದ್ರಿ ಸುಮ್ಮ ನುಂಗು ಉಂಗುಳೇನು ನುಂಗು ಹಂಗೆ ಐತ್ರಿ ಬಾಬಾ ಅದು. ಅವ ಮುಂದಿನ ಮನುಷ್ಯ ದಿಪ್ರಿ ಬಾಬಾ ಬುಲೆಟ್ ಗಾಡಿ ಮೇಲೆ ನಿಂದ್ರಸ, ಏ ಮಗನ ಅಂದ್ರ ಮಗ ನಿತ್ತ ನೋಡಿ ಸಾಹೇಬ್ರ ಅಂದ, ಲೈಸೆನ್ಸ್ ತೋರಿಸ್ ಸಾಹೇಬ್ ಅಂದ, ಇಲ್ಲ ಅಂದ್ರಿ. ಇನ್ಶೂರೆನ್ಸ್ ತೋರಿಸು ಅಂದ, ಇಲ್ಲ ಅಂದ್ರಿ. ಆರ್ ಸಿ ಬುಕ್ ತೋರಿಸ್ ಅಂದ, ಇಲ್ಲ ಅಂದ್ರಿ. ಹೋಲ್ ಬಿಡ್ರಿ ನಾ ಅಂದ, ನೋಡಿ ಸಾಹೇಬ್ರ ಡಾಕ್ಯುಮೆಂಟ್ ನಿಮ್ಮ ಕಡೆ ಏನೂ ಇಲ್ಲ, ಅದಕ್ಕಾಗಿ ನಿಮ್ಗೆ ಎರಡು ಸಾವಿರ ರೂಪಾಯಿ ದಂಡ ಅಂದ್ರಿ. ಓ ಅವಾಗ ಬಹಾದೂರ್ ಭಾಳ ಹುಷಾರಿ, ಪರ್ಸ್ ಪಾಕಿಟ್ ತೆಗೆದ್ರಿ, ಸ್ಟೈಲಿ ರೀ, ಸ್ಟೆಪ್ನಿ ಅದಲ್ರಿ ಹಿಂದೆ ಹೌದು, ಎರಡು ಸಾವಿರ ರೂಪಾಯಿ ಕೊಟ್ರಿ. ನಾನು ಆ ಕಾಡಿ ಕಡೆ ನೋಡ್ದೆ, ಮಂದ್ರು ಕ್ಯಾಮೆರಾ ಮೊಬೈಲ್ ಕ್ಯಾಮೆರಾದ್ರಿ ಎಲ್ಲ ಎಚ್ ಡಿ, ಆ ಕಾಡಿ ಕಡೆ ನೋಡ್ದೆ, ಸುಮ್ಮ ಕಿಶಾ ಹಾಕೊಂಡು ಕೂತ ಮಗನ. ಅವ ಏನು ಅಂದಿಲ್ರಿ, ಹಳೂಸಾಗಿ ಹೆಲ್ಮೆಟ ಗಾಡಿಗೆ ಅಡ್ಕಸ್ದು. ಬಾ ಹೊಸ ಪಿ ಎಸ್ ಐ ರೀ, ಏನು ಅನ್ಬೇಕ್ರಿ? ಏ ಮಗನ ನಾಳೆಗೆ ಬಾ ಪೊಲೀಸ್ ಸ್ಟೇಷನ್ಗೆ ಅಂದ.
ಆಯ್ತು ರೀ ಸಾಹೇಬ್ರ, ಬಾಯಾಗ ಮಣ್ಣು ಬಿತ್ತಂದ. ಹ್ಯಾಂಗ್ರಿ ಕಷ್ಟಪಟ್ಟು ದುಡಿದು ಪೊಲೀಸ್ ಆಗ್ಬೇಕಂತ ಆಸೆ ಹುಟ್ಟಿದ, ಇದು ಬಿ ಬಾಯಾಗ ಮಣ್ಣು ಬಿದ್ದದ. ಜರ ಮುಂದೆ ಹೋದ್ರಿ ಬುಲೆಟ್ ಗಾಡಿ ಮೇಲೆ ಹಿಂದಿ ಸ್ಟೆಪ್ನಿ ಏನತ್ತದ, ಇಂಥ ಮಕ್ಕಳಿಗೆ ಸಸ್ಪೆಂಡ್ ಮಾಡುತ್ತ ಬಾಬಾ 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 ಅದನ್ನ.
ನಾ ಡೈವರ ಓ ನಲವರ ಏ ನಾ ಡೈವರ ನನ್ನ ಲವ್ವರ ಆಗೇನ ದೂರ ಆ ಗೆಳದೂರ ಗೆಳದೂರ ಆ ಗೆಳದೂರ. ಛೇ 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 ಛೇ, ಈ ಡ್ಯಾವರ್ಗೆ ಮಾಡೋದು ಕೆಲಸ ಬ್ಯಾಸರ ಆಗಿಬಿಟ್ಟ ನೋಡ್ರಿ. ಎಟ್ಟರಿ ಮಾಡೋದ್ರಿ ಡ್ಯಾವರ್ಗಿ, ತಲಿ ಸಾಕು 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 ಅಷ್ಟು ಡ್ಯಾವರ್ಗ್ ಮಾಡಿ ಸಾಕು ಸಾಕಾಗೋಯದ. ಮತ್ತು ಹಗಲತ್ತ ಡ್ಯಾವರ್ಗ್ ಮಾಡೋದತ್ತ ಸಾವ್ಕಾರ ಮನ್ಯಾಗ, ರಾತ್ರಿ ನೀರು ಬಿಡ್ಬೇಕತ್ತ ಕಬ್ಬಿನ ತೋಟಕ್ಕೆ. ದೇವ್ರ ದೇವ್ರ, ನನ್ನ ಹಣೆ ಬರ್ದಾಗ ಒಂದು ಹುಡುಗಿಯರ ಆದ ಏನಿಲ್ಲ. ಈ ಜಾತಿ ಮುಗಡ್ರಿ ಒಂದು ಹುಡುಗಿಯರ ಕೊಡು, ಬರ ಅಮಾಸಿಗೆ ಹತ್ತು ಟ್ಯಾಂಗ್ ಹೊಡಿತ. ಅದು ಯಾನಕ್ಕಿಲ್ಲಕ ಅದನ್ನ ಹಣೆ ಬರ್ದಾಗ ಇದ್ದಂಗೆ ಇದ್ದದ್ದು ನಡಿ, ಇನ್ನು ಗಾಡಿ ಚಾಲು ಮಾಡ್ತಾ ಹೋತ. ಎಲ್ಲ ಇವನು ಅವನ ಇಲ್ಲಿ ಯಾವನಿತ್ತನೋ ಯಪ್ಪ, ಇವ ಬಹುಶಃ ಪೊಲೀಸೇ ಪೊಲೀಸೇ ಇದ್ದಂಗೆ ಕಾಣಿಸ್ತಾನ. ಇವ ಲೈಸನ್ ಕೇಳಿದ್ರೆ ಏನು ತೋರ್ಸಿಲ್ಲ. ನಮಸ್ಕಾರ ರೀ ಸಾಹೇಬ್ರ,
ಓಹೋ ಹೋ ಬ
ನೀ ಯಾರಿಗೆ ಕಾಯ್ಕೋತ ಕೂತೀರಿ?
ಓಹೋ ಬರ್ರಿ ಸಾಹೇಬ್ರ, ನಿಮ್ಮಂಥ ಗೊಡ್ಡ ಗಿಡಿಗೆ ಕಾಯ್ಕೋತ ನಿಂತೀನಿ ನೋಡು. ಯಾಕಂದ್ರೆ ನನಗೆ ಗೊತ್ತದ. ಏ ಲೈಸನ್ ಅದೇನು?
ಓ
ನನಗೆ ಗೊತ್ತದ ನಿನ್ನ ಕಡೆ ಲೈಸನ್ ಇಲ್ಲ. ಹಳ್ಳಿ ಊರ್ದವ ಮಗ ಡ್ರೈವರ ಟ್ಯಾಕ್ಟರ ಹೊಡ್ಯಾವ, ಆ ಲೈಸನ್ ಇರಲ್ಲ. ಅದಕ್ಕಾಗಿ ಲೈಸನ್ ಇಲ್ಲ, ಇನ್ಸೂರೆನ್ಸ್ ಇಲ್ಲ. ನೋಡ್ದಮ್ಮ, ನಿನಗೆ ಎರಡು ಸಾವಿರ ರೂಪಾಯಿ ದಂಡ ಬಿದ್ದುದೇ ಖರೆ.
ಸಾಹೇಬ್ರ, ಲೈಸನ್ ಏನಿಲ್ಲ, ರೇಷನಿಂಗ್ ಕಾರ್ಡ್ ನಡೀತದೇನು ನೋಡ್ರಿ ಸಾಹೇಬ್ರ. ನಮ್ದು ಗಾಡಿ ನಮ್ದು ಮಂತ್ರಿಗಳು ಸಾವ್ಕಾರಲ್ಲ ಅವ್ರದದ. ಮತ್ತು ನಾ ಅವ್ರಿಗೆ ಮತ್ತೆ ಜರ ಹೇಳ್ದ ನಿಮ್ಮ ಕೆಲಸನೇ ಹೋಗ್ತದ, ಮತ್ತು ನೀವು ಎನ್ ಟಿ ಪಿ ಸಿ ಕೆಲ್ಸಿಗೆ ಹೋಗ್ಬೇಕು.
ಲೇ ಮಗನ, ಒಂದು ಮಾತು ಹೇಳ್ತೀನಿ ಕೇಳು. ಹ್ಯಾಂಗೋ ಸಿಕ್ಕಾಪಟ್ಟ ಇದು ನೌಕರಿ ಸಿಕ್ಕ್ಯಾದ, ಇದು ಬಿ ಜರ ಬಾಯ ಮನ ಬಿತ್ತಂದ್ರ ನನ್ನ ನೌಕರಿ ಹೋತಪ್ಪ. ಕೈ ಮುಗಿಸಿ ಹೇಳ್ತೀನಿ ಶಿವ ಶಿವ, ಹೇಳ್ಬೇಡಪ್ಪ.
ಆತಾತ ತಡ್ಕೊಂಡ್ ಸ್ವಲ್ಪ. ಹೆಂಗದ್ರಪ್ಪ ಮಾಮಗಳ? ಏನ್ ಅವಾಜ ಬರವಲ್ತು, ಲೇಟ್ ನಾಟಕ ಸ್ಟಾರ್ಟ್ ಆಗ್ಯದಂತಂದ. ಹುರ್ರಪ್ಪ ಎರಡಕ್ಕೆ ಸ್ಟಾರ್ಟ್ ಆದ್ರೂ ಹುರುಪಿರ್ಬೇಕ. ನನ್ನಪ್ಪಲೆ ನಡುವೂರಾಗ
ಕಡದರ
ಕಚ್ಚ ಕಚ್ಚ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ತುದು ನೀ ಹೆಣ್ಣಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರಂಜಿಕಿ ನನಗಿಲ್ಲ. ನಡೂರಾಗ ಕಟದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರಂಜಿಕಿ ನನಗಿಲ್ಲ. ಪುಚ್ಚ ಮಾಮ ಪುಚ್ಚ.
ಈ ಗುಲಾಬಿ ಹೂವ ನಿನಗಾಗಿ, ಚಲ್ಲದ ಪರಿಮಳ ನಿನಗಾಗಿ, ಈ ಹೂವಿನಂತ ಪ್ರೇಯಸಿ ನಿನಗಾಗಿ ಬೆಲೆ ಹೊರತಿ.
ಮಾಮ ಇನ್ನು ಹಳಿ ಕಾಲದಾಗಿದ್ದ ಇನ್ಸ್ಟಾಗ್ರಾಮ್ದಾಗ ಟ್ರೆಂಡಿಂಗ್ ಐತಲ್ಲ, ಅನ್ನನ್ನ ಪಾತೆಯ ಅಪತಿ ತೇತೇನ ಅನ್ನ ಪಾತೆನ ಅಪತಿ ತೇತೇನ ಬರಂಗಿಲ್ರಿ ನನಗೂ ಇಂಥ ಟ್ರೆಂಡಿಂಗ್ ಜಡಿಸದ. ಗಡಬಡ ಶಿನ್ನಾನ ಕೆಲ್ಸಕ್ಕ ಹೊಂಟ್ರ, ಗಡಬಡ ಶಿನ್ನಾನ ಕೆಲ್ಸಕ್ಕ ಹೊಂಟ್ರ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ. ಗಡಬಡ ಶಿನ್ನಾನ ಕಾಲೇಜ್ಗ ಹೊಂಟ್ರ, ಗಡಬಡ ಶಿನ್ನಾನ ಕಾಲೇಜ್ಗ ಹೊಂಟ್ರ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ. ಅಯ್ಯ ಅಯ್ಯ ಯಪ್ಪ ಮಾಮ ಫುಲ್ ಹುರುಪಿಗೆ ಬಂದ. ಇವ್ ನನಗೆ ಕೊಡುವಂತಿದ್ದ ಆಮ್ಯಾಗ. ಲವ್ ಆತು ಲಪಡಾತು ಮನ್ನಿಯೂರ್ದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತೋ. ಲವ್ ಆತೋ ಲಪಡಾತೋ ಮನ್ನಿಯೂಂದ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತೋ. ನಾ ಅಲ್ಲಿ ನೀ ಇಲ್ಲಿ ಮರುಗುದಾತ ಮನದಲ್ಲಿ, ನಾವು.
ತಿರುಗಿದ ಜಾಗ ಆತೋ ಈಗ ಖಾಲಿ. ಅಲ್ರಿ, ಇವು ಎರಡು ಬೀದಿನ ಇದ್ದಂಗೆ ಕಾಣಿಸ್ತಾವ. ಯಾಕಂದ್ರ ನಮ್ಮಂತ ಹುಡುಗಿಯರ್ ಹೊಂಟ್ರ ಸಾಕ, ಕಾಳು ಹಾಕಬೇಕಲ್ಲ. ಏ ಕೋಣಗಳೇ, ಸ್ವಲ್ಪ ದಾರಿ ಬಿಟ್ಟು ನಿಂದ್ರಿ.
ಏ ಹುಡುಗಿ, ಪೊಲೀಸ್ಗಳು ಕ್ವಾಣ? ಹಾ ಹೇರಿ, ಇಂಥ ಪೊಲೀಸ್ ಡ್ರೆಸ್ ಹಾಕೊಂಡು ಪೊಲೀಸ್ ಆಗ್ಯಾನ ನಮ್ಮ ಪ್ರಕಾಶ್ ಮಾಮ ಶಿಂದೆ. ಇಂಥ ಆಯರ್ ಮಾರನ. ಹಾ ಅನ್ನಿ ನಮ್ಮ ಕ್ವಾನತ್ತಿ ನಿಮ್ಮಂತ ಎಮ್ಮಿಗಳು ಬಿನಾ ಲೈಸೆನ್ಸ್ ಸ್ಕೂಟಿ ಮೇಲೆ ಟಿಡಿ ಟಿಡಿ ಮಬ್ಬಿದ್ರ ಔಚ್ ಔಚ್ ಅಯ್ಯ ಬೇತಮ್ಮ. ಈ ಬಿನಾ ಲೈಸೆನ್ಸ್ ಹಿಂಗಿರ್ತದ. ಅದಕ್ಕಾಗಿ ನಿಮ್ಮಂತ ಎಮ್ಮಿಗಳಿಗೆ ಹಿಡ್ಕಲಾಗ ನಾವು ದಾರಾಗಿ ನಿಂತಿದ್ದೆವು.
ಕ್ವಾಣ ಇದ್ದಲ್ಲಿ ಎಮ್ಗಳು ಒದರ್ಕೋತೆ ಬರ್ತಬೇಕೆ ನೋಡ್ರಿ ಸಾಹೇಬ್ರ. ಈಗ ಎಮ್ಮಿ ಒದರತ ಅಂದ್ರೆ ಬಹುತೇಕ ಡಿಂಚಂಗ್ ಡಿಂಚಂಗ್ ಬಂದಂಗೆ ಕಾಣ್ತೈತಿ.
ಏನ್ರಿ ಮಿಸ್ಟರ್, ನೋಡ ಮತ್ತ ಸುಮ್ಮ ಯಾಕ ತಿಂಡೇನು ನಿಂದು? ಬಂದಾಗ ಮಾಡಕತ್ತಾನ. ಅದೇ ಮೇನೈತನ?
ಹಾ
ಅಲ್ರಿ, ಎಮ್ಮಿ ಗುಡ ಅಂದ್ರ
ನಾವು ಪೊಲೀಸ್ ಅಂದ್ರೆ ಹುಡುಗಿ ಕ್ವಾನ್ ಅಂದೆ ಅನ್ನಿ.
ಸಾಹೇಬ್ರ, ಈಕಿ ಮನ್ಯಾಗ ಕಾಣಿಸಲ್ಲ. ಈಕಿ ಯಾರು ಮಾಡ್ರಿ, ಒಂದು ಕೋಲ್ಯಾಗ ಒಯ್ದು ನಾಲ್ಕು ರೂಪ್ತಾ ರುಬ್ರಿ, ಅವಾಗ ಈ ಎಮ್ಗಳು ಹಾದಿ ಮ್ಯಾಗ ಬರ್ತಾವ.
ರೀ ಸಾಹೇಬ್ರ, ಇವ ಡ್ರೈವರ್ ಅದನಲ್ರಿ, ಪೂರಾ ಡ್ರೈವರ್ ಇಲ್ರಿ, ಅರು ಹುಚ್ಚ ಡ್ರೈವರ್ ಅದನ್ರಿ ಇವ. ಅಲ್ರಿ, ಹುಡುಗಿ ಹೊಂಟಂದ್ರ ಸಾಕ, ಅಲ್ಲ ಪಬ್ಲಿಕ್ ರೋಡ್ ಮ್ಯಾಗ ಸಾಂಗ್ ಹಾಕುದು ಮಾಡ್ತಾನ್ರಿ. ಅಲ್ರಿ ಸಾಹೇಬ್ರ, ಮೊದಲು ಹಿಡ್ಕೊಂಡು ಹೋಗಿ ನಾಲ್ಕು ಗುಮ್ಮಿ ಅರೆಸ್ಟ್ ಮಾಡ್ರಿ ಇವನ.
ನಾನು ಗುಮ್ಮಲಿಗೆ ತಯಾರಿದ್ದ ಹುಡುಗಿ ನಿನ್
ಹೌದ, ನೀವು ಗುಮ್ಮಾಕ್ ರೆಡಿ ಅಂದ್ರ ನಾವು ಗುಮ್ಸ್ಕೋಕ್ ರೆಡಿನೋ ರೀ.
ಅಯ್ಯೋ ಏ ಹುಡುಗಿ, ನಿನ್ನ ಮಾತು ಕರೆಕ್ಟ್ ಆದ. ಏನ್ ಮಾಡ್ತಿ, ಈ ಮಗ ಊರ್ ಜಮೀನ್ದಾರ ಆಳ್ ಮಗ, ಇವನಿಗೆ ಜನ ಒಳ ಹಾಕಿದ್ರ ಈ ಊರ್ ಜಮೀನ್ದಾರ ನಾಳೆಗೆ ಮುಖ್ಯಮಂತ್ರಿ ಆಗವ. ಆ ಟೈಮಿಗೆ ಈ ಮಗ ಕಂತ್ರಿ ಮಗ ಜಮೀನ್ದಾರ್. ಅದಕ್ಕಾಗಿ ನಂದು ನೌಕರಿ ದೋಕೆದ, ಅದಕ್ಕೆ ಶಾಂತ ಕೂತೀನಿ.
ಸಾಹೇಬ್ರ, ಈ ಮಾತ ಅಂದಂಗ ನಮ್ಮ ಸಾಹೇಬ್ರ ಮುಂದೆ ಹಿಂಗೆ ಹೋಗಿ ಹೇಳ್ತನ, ಅವಾಗೈತಿ ನಿಮ್ದು ಮಜಾನ ನೋಡ್ರಿ ಮತ್ತ.
ಸಾಹೇಬ್ರು ಬರ್ರಿ ಬರ್ರಿ, ಬಿಡ್ರಿ ನಂಬಲ್ಲಿ ಬರ್ರಿ. ಏನ್ ಮಾಡ್ತೀರಿ, ವರ್ಷಿಗೊಮ್ಮೆ ಬರ್ತೀವಿ ನಾವು, ಬರ್ರಿ ಇಲ್ಲಿ.
ಬಾಯ ಮಣ್ಣು ಹಾಕಿ ಬೇಡ. ಏ ರಂಗ, ಸಾಕಲೇ ರಂಗ, ಏನ್ ಮಾಡ್ತಿ ತ್ಯಪ್ಪ? ಈ ಹುಡುಗಿ ಮಾತು ಕೇಳಿ ಬೆಕ್ಕ ನಿನಗೆ ಮಾತಾಡದ. ಅದಕ್ಕಾಗಿ ನಿನ್ನ ಕೈ ಜೋಡಿಸಿ ಹೇಳ್ತೀನಪ್ಪ, ಇಲ್ಲಿದ ಮಾತ ಇಲ್ಲೇ ಬಿಟ್ಬಿಡು.
ಹಾ ಹಿಂಗ ಬಾ ದಾರಿಗೆ, ಠೀಕ್ ಅದ. ಏ ಹುಡುಗಿ, ನಿನ್ನ ಹೆಸರೇನು?
ಯಾಕ ನಿನಗೆ ಯಾಕೆ ಹೇಳ್ಬೇಕು?
ನೋಡು ಹುಡುಗಿ, ನಿನಗೆ ಹೆಸರು ಕೇಳಿದೆ, ವಾಟ್ಸಪ್ ನಂಬರ್ ಕೇಳಿಲ್ಲ ನಿನಗೆ, ಹೆಸರು ಕೇಳಿದ.
ಇನ್ಸ್ಟಾಗ್ರಾಮ್ I D ಹೇಳ್ತೀನಿ ಕೇಳಲ್ಲ, ಅಂಬಿಕಾ ದುದ್ರಿ ತಗೋಲ್ಲ.
ಅದು ಎಲ್ಲರೇ ಕೊಡೋದಲ್ಲ.
ನನ್ನ ಹೆಸರು ನನ್ನ ಹೆಸರು
ಅದೇ ಏ ಹುಡುಗಿ, ಅವನಿಗೆ ಹೇಳಿದ ನನಗರಿ ಹೇಳ ಹುಡುಗಿ.
ಹ್ಮ್ ಹೇಳ್ತೀನಿ ತಡ್ಕೋ. ನನ್ನ ಹೆಸರು ಚಂಪಾ ಅಂತ.
ಆ ಚಂಪಾ ಚಂಪಿ, ಏನೇನಿ ಒಳಗೆ ಜಂಪರ್ ಒಳಗಿನ ಬಂಪರ
ಹಾ ಏ ನಿನ್ನ ಕಣ್ಣಾಗ ಮಾಡ್ತೊಂಬ್ಲಿ ಅಲ್ಲ, ಎಲ್ಲ ಬಿಟ್ಟು ನದಿ ಮ್ಯಾಗ ಯಾಕೆ ಕಣ್ ಬಿತ್ತು ಅಂತಿ ನೀನು?
ಬಿದ್ದ ಮೇಲೆ ನೀ ನಮ್ಮ ಕಬ್ಬಿನ ಪಡಕ ಬರ್ಲೇಕೆ ಬೇಕು.
ಅಯ್ಯ ಕಬ್ಬಿನ ಪಡ ಎಲ್ಲ ಹಳಿಯದು. ಶೆಡ್ಡಿಗೆ ಬಾ ಶೆಡ್ಡಿಗೆ ಬಾ ಶೆಡ್ಡಿಗೆ ಬಾ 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 ಶೆಡ್ಡಿಗೆ ಬಾ ಶೆಡ್ಡಿಗೆ ಬಾ ಶೆಡ್ಡಿಗೆ ಬಾ ಶೆಡ್ಡಿಗೆ ಬಾ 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 ಶೆಡ್ಡಿಗೆ ಬಾ.
ದಗಾಸ್ತದ ದಗಾಸ್ತದ ಕಬ್ಬನಾಗ ಬಾ ತಂಡಗ, ಕಬ್ಬನಾಗ ಬಾ ತಂಡಗ.
ಇವ್ ಮೂರು ಬಿಟ್ಟಿತ್ತನ್ರಿ ಅಪ್ಪ, ಮೂರು ಬಿಟ್ಟವ್ರು ಊರಿಗೆ ದೊಡ್ಡವರು.
ಲೇ ರಂಗ್ಯಾ ಮಗನ, ನಾ ಮುಂದೆ ನಿಂತೀನಿ, ಬೆಕ್ಕಾದ ಮಾತಾಡಕತ್ತೇನ ಹುಡುಗಿ ಹ್ಯಾಂಗ್ ಬೇಕು ಹಂಗೆ ಮಾತಾಡಿದ ಮಗನ, ಯಾಕ ಹ್ಯಾಂಗ್ ಕೇಳ್ದದ?
ಯಾಕ?
ಹಂಗಿಲ್ರಿ ಸಾಹೇಬ್ರ, ನಮ್ಮಲ್ಲಿ ಇಟ್ಟಿಟ್ಟು ಉದ್ದು ಉದ್ದು ಗಣಿ ಕಬ್ಬುಗಳವ, ಆಕಿಗೆ ಕಬ್ಬು ತಿನ್ನೋದು ತಿನ್ನಿಸ್ಬೇಕು ತಿನ್ನೋದೊಂದು ಆಸೆ ಐತಿ. ಈ ಥರ ಏನ್ ತಪ್ಪು ಮಾತಾಡಿ ನೀವೇ ಹೇಳ್ರಿ.
ಹಾ ಹಂಗ ಬಾ ದಾರಿಗೆ. ಹಂಗಾರಿ ಸಾಹೇಬ್ರ ನಾ ಇನ್ನು ಹೊಕ್ಕಿನ್ರಿ.
ಏ ನಾವು ದೋಸ್ತರ ಗೆಳೆಯರಿದ್ದೆವು, ಈ ಹುಡುಗಿ ಕೂಡ. ಏ ದೋಸ್ತ, ಒಂದು ಡ್ಯಾನ್ಸ್ ಹೊಡೆದೇ ಹೋಗಮ್ಮ.
ಡ್ಯಾನ್ಸ್ ಹೊಡಿದಿಲ್ಲ ಏನಿದ್ರೆ ಬರೀ ಈಗ ಜಾಡ್ಸೋ ಜಾಡ್ಸ.
ಜಾಡ್ಸು.
ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಎಷ್ಟು ಹೇಳಿದ್ರು ಕಡಿಮೆನೆ ಹೇಳ. ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ, ನೀ ಜೀವನ ಹ್ಯಾಂಗ ಕಳಿತಿ. ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಜೀವನ ಹ್ಯಾಂಗ ಕಳಿತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳೆತೈತಿ. ನನ್ನ ಹೃದಯ ರಾಜ್ಯದೊಳಗ, ನನ್ನ ಹೃದಯ ಹೃದಯ ಹೃದಯ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯ ಹೃದಯ ಹೃದಯ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಬಾಳಿಲ್ಲ ನನ್ನ ಪ್ರೀತಿ. ಎಷ್ಟರ ಹೇಳಿ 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 ಸಾಕಾಯ್ತು,
ಹೇಳ ಸರ್, ಇನ್ನ ಯಾಕೆ ಹೇಳದ್ ಹೇಳ ಹೇಳ.
ಎಲ್ಲ ಹೇಳ್ಬಿಟ್ಟಿನ.
ಅಯ್ಯ ಹೇಳ್ಬಿಟ್ಟೆ, ಮತ್ತೆ ಇನ್ನೊಂದ್ ಸ್ವಲ್ಪ ಹೇಳ, ಇನ್ನೊಬ್ಬರು ಬರು.
ಟೈಮ್ ಇಲ್ಲ, ಹೇಳ್ತಿದ್ದೆ ಬೆಳತನ ಹೇಳ್ತಿದ್ದೆ, ಏನ್ ಮಾಡ್ತಿ,
ಹೌದೌದು.
ಹುಡ್ಪ ಹುಡ್ಪ
ಪ್ರಾಬ್ಲಮ್ ಆಯ್ತು ಸ್ವಲ್ಪ.
ಹಾ ಬ್ಯಾಗ್ ಜಡ್ಸ್ ಮತ್ತ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ಲಲಲಾ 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 ಲಲಲಾ.
ಹಂಗಾರ ಸಾಹೇಬ್ರ ಬರ್ಲಿ ಹೇಳ್ರಿ.
ಏ ಹುಡುಗಿ, ಸಂಜೆಗೆ ಸಿಗು.
ಅಯ್ಯ ರೊಕ್ಕ ಕೊಟ್ಟು ಹೋಗಿ ಎಲ್ಲಿ ಚೇಂಜ್ ಸಿಗ ಹೊಡ ಪೂಚ ಹೋಗ ಈಗ ಹೋಗಿ ಎಲ್ಲಿ
ಏ.
ಈ ನಾಟಕದ ಮಾಲೀಕರಾಗಿರ್ತಕ್ಕಂಥವ್ರು.
ಬೇಕಾದ್ರೆ ಹೋಗ.